ಹಣ್ಣಿನ ವ್ಯಾಪಾರನಾ? ಹಣ್ಣಿನ ವ್ಯಾಪಾರ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ನಾವು ಒಂದು 10 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಹಾಂ, 10 ವರ್ಷದಿಂದ ಮಾಡ್ತಾ ಇದ್ದೀರಾ.
ಒಂದು 10 ವರ್ಷದಿಂದ. ಹಾಂ, ಶ್ರೀನಿವಾಸ್ ಅಂತ, ನಂಜನಗೂಡು ಸರ್.
ಏನು ಹೆಸರು ತಮ್ಮ ಹೆಸರು? ಶ್ರೀನಿವಾಸ್. ಯಾವೂರವರು? ನಂಜನಗೂಡವರು. ಹೇಗಿದೆ ವ್ಯಾಪಾರ?
ಪರವಾಗಿಲ್ಲ, ನಡೀತಾ ಇದೆ. ಈಗ ಒಂದು ಸ್ವಲ್ಪ ಬಿಸ್ನೆಸ್ ಕಮ್ಮಿ, ಮೋಡ ಅಲ್ವಾ, ಮಳೆ.
ಕಡಿಮೆ.
ಮಾಮೂಲಿ ಬಿಸ್ನೆಸ್ಸಲ್ಲಿ ನಡೀತಿದೆ ಬೇಸಿಗೆಯಲ್ಲಿ, ಇವಾಗ ಒಂದು ಸ್ವಲ್ಪ ಕಮ್ಮಿ.
ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ. ಹಾಂ, ಇದೊಂದೇ ಹಣ್ಣ ಅಥವಾ ಬೇರೆ ಬೇರೆ ಏನಾದರೂ
ಬೇರೆ ಪಪ್ಪಾಯಿ, ಪೈನಾಪಲ್ ಎಲ್ಲ ಮಡಗ್ತೀವಿ ಸರ್.
ಮಾಡ್ತೀರಾ? ಅಂದರೆ ಸೀಸನ್ ಪ್ರಕಾರ ಮಾಡ್ತೀರಾ?
ಇಲ್ಲ, ಕಂಟಿನ್ಯೂ ಮಾಡ್ತೀವಿ.
ಮಾಡ್ತೀರಾ ಯಾವಾಗಲೂ? ಅಂದರೆ ಎಲ್ಲ ಈಗ ಕಟ್ ಪೀಸ್ ಅಥವಾ ಓಲ್ಲು ಆ ಥರನೂ ಕಳಿಸ್ತೀರಾ?
ಅದು ಉಂಡೆನೂ ಮಾರ್ತೀವಿ ಸರ್.
ಹಾಂ, ಲಾಭ ಆಗುತ್ತಾ?
ಹಾಂ, ಪರವಾಗಿಲ್ಲ ಸರ್, ನಡೀತಿದೆ, ಆಯ್ತದೆ ಸರ್ ಲಾಭ.
ಪರವಾಗಿಲ್ಲ. ಹಾಂ, ನೀವೇ ಬೆಳೆದು ತರ್ತೀರಾ ಅಥವಾ ಮಾರ್ಕೆಟಿಂದ,
ಇಲ್ಲ ಇಲ್ಲ, ನಾವು ಇದರಿಂದ ತರೋದು ಸರ್, ತೋಟದಿಂದ.
ತೋಟದಿಂದ ನೀವೇ ತಗೊಂಬತ್ತೀರಾ?
ಅಲ್ಲೇ ಲಾರಿ ತಗೊಂಡೋಗಿ ತೂಕ ಮಾಡಿಸ್ಕೊಂಡು ತರ್ತೀವಿ.
ಹಾಂ, ಈ ಬಿಸ್ನೆಸ್ ಮಾಡೋಕ್ಕೆ ಕಾರಣ?
ನಮ್ಗೆ ಆವಾಗಲಿಂದ ಇದೇ ಬಿಸ್ನೆಸ್ ಸರ್, ನಾವು ಬೇರೆ ಇದು ಮಾಡೋದು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಇದು ನಮ್ಮ ಭಾವ ಅವರು ಒಂದು 25 ವರ್ಷದಿಂದ ಮಾಡ್ತಾರೆ. ಅವರು ಮಾಧುಸ್ವಾಮಿ ಅಂತ ಓನರು, ನಮ್ಮ ಭಾವ ಅವರೇ.
ಹಾಂ ಹಾಂ ಹಾಂ, ನೀವು ಹಂಗೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡ್ರಿ.
ಹ್ಞೂ ಹ್ಞೂ ನಮ್ಮದು 3 ಅಂಗಡಿ ಇದೆ, ಬೋಗಾದಿ ಅಂಗಡಿ ಅಲ್ಲೊಂದು, ಇಲ್ಲೊಂದು, ಇಂಕಲಲ್ಲೊಂದು, 3 ಅಂಗಡಿ ಮಾಡ್ತೀವಿ ಸರ್.
ಹಾಂ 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 ಹಾಂ, ಪರವಾಗಿಲ್ವಾ ಜೀವನ ಮಾಡ್ಬೋದು?
ಪರವಾಗಿಲ್ಲ ಸರ್, ಮಾಡ್ಬೋದು ಮಾಡ್ಬೋದು.
ಹಾಂ, ಅಲ್ಲ
ಒಂದೊಂದು ಸತಿ ಲಾಸು ಆಗುತ್ತೆ, ಲಾಭನೂ ಆಗುತ್ತೆ.
ಹಾಂ ಆಗುತ್ತೆ.
ಇದು ನಮಗೆ ಬಿಸ್ನೆಸ್ ಅಂಟ್ಬಿಟ್ಟೈತೆ.
ಹಾಂ ಹಾಂ, ಈಗ ಬೇರೆ ಏನು ನೀವು ಅದಕ್ಕಿಂತ ಮೊದಲು ಏನು ಮಾಡ್ತಾಯಿದ್ರಿ?
ಹಾಂ, ಅದಕ್ಕಿಂತ ಮೊದಲು ಇದೆಲ್ಲ ಆವಾಗಲಿಂದನೂ ಇದೇ ಮಾಡೋದು ನಾವು.
ಇದೆ. ಎಷ್ಟನೇ ಕ್ಲಾಸ್ ಓದಿದ್ದೀರಾ?
ನಾವು ಒಂದು 3ನೇ ಕ್ಲಾಸು ಸರ್, ಓದೇ ಇಲ್ಲ.
ಓದೇ ಇಲ್ಲ. ಹಾಂ,
ಹಾಂ,
ಯಾಕೆ ಓದಿಸ್ಲಿಲ್ವ ಮನೆಯಲ್ಲಿ?
ಓದಿಸ್ತಿರೋ ನಾವೇ ಹೋಯ್ತಾ ಇರ್ಲಿಲ್ವಲ್ಲ, ಅಲ್ಲಿ ಇಲ್ಲಿ ಕದ್ದಾಡ್ತಿದ್ವು.
ಹಾಂ, ಅಲ್ಲ ಈಗ ಸೆಟಲ್ ಆದ್ರೆ ಲೈಫಲ್ಲಿ ಎಂತ?
ಹಾಂ, ಏನು ಸರ್?
ಲೈಫಲ್ಲಿ ಸೆಟಲ್ ಆದರೆ ಯಾಕೆ ಓದ್ಲಿಲ್ಲ?
ಹಾಂ, ಸೆಟ್ಲಾಗಿದ್ದೀವಿ, ಎಲ್ಲ ಚೆನ್ನಾಗಿದ್ದೀವಿ, ಫ್ಯಾಮಿಲಿಯಲ್ಲೇ ಚೆನ್ನಾಗಿದೆ.
ಹಾಂ, ಅಲ್ಲ ಈಗ ಓದಬೇಕು.
ಹಾಂ
ನಾವು ಮಕ್ಕಳಿಗೆ ಏನಪ್ಪ ಹೇಳೋದು ಅಂದ್ರೆ, ಓದ್ನಿಲ್ಲ ಅಂತಂದ್ರೆ ತೊಂದರೆ ಆಗುತ್ತೆ.
ಹಾಂ ಹಾಂ,
ಈಗ ಶಿಕ್ಷಕರು ಸ್ಕೂಲಲ್ಲಿ ಹೇಳ್ತಾರೆ, ನೀವು ಓದಿ.
ನಮ್ಗೆ ಅವಾಗ ಒಂದು ಸ್ವಲ್ಪ ಬಳಸ್ತಾನೆ ಇತ್ತಲ್ಲ, ಅವಾಗ ಒಂದು ಸ್ವಲ್ಪ ನಾವು ಓದೋನಿಲ್ಲ ಏನಿಲ್ಲ.
ಹ್ಮ್ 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 ಒಂದು 20-30 ವರ್ಷದ ಹಿಂದೆ.
ಹಾಂ,
ಹಾಂ, ಅಂದ್ರೆ ನಿಮ್ಮ ತಂದೆಯವರು ಓದ್ಸಕ್ ಆಗ್ಲಿಲ್ಲ ಅಂತಾನೆ ಅಥವಾ ನೀವೇ ಓದ್ಲಿಲ್ಲ ಅಂತಾನೆ?
ಆಗಿಲ್ಲ, ನಾವೇ ಓದಿಲ್ಲ ಸರ್.
ನೀವೇ ಹೋಗ್ಲಿಲ್ಲ. ಜಮೀನು ಗಿಮೀನೆಲ್ಲ ಇತ್ತಾ?
ಇದೆ ದೊಡ್ಡ.
ಇತ್ತು.
ಹಾಂ, ಏನಿಲ್ಲ, ನಾವೇ ಓದ್ನಿಲ್ಲ.
ಓದಕ್ಕೇನು ತೊಂದರೆ ಇರಲಿಲ್ಲ, ಓದ್ಕೊಂಡ್. ಹಾಂ, ಅಲ್ಲ ಈಗಿನ ಕಾಲದ ಮಕ್ಕಳಿಗೆ ಏನು ಹೇಳ್ತೀರಾ ನೀವು? ಈಗ ಓದ್ಬೇಕಾ ಅವರು ಮಕ್ಕಳು?
ಈಗ ಓದಬೇಕು ಅನ್ನಿಸ್ತದೆ ಈಗಿನ ಎಜುಕೇಷನ್ ನೋಡಿದ್ರೆ.
ಹಾಂ ಹಾಂ, ನಿಮ್ಮ ಮಕ್ಕಳೆಲ್ಲ ಏನು ಮಾಡ್ತಾವ್ರೆ?
ಹಾಂ, ನಮ್ಮ ಮಗ ಸ್ಕೂಲ್ಗೆ ಓದ್ತಾ ಇದ್ದಾನೆ, 9ನೇ ಕ್ಲಾಸು.
ಎಷ್ಟನೇ ಕ್ಲಾಸು? 9ನೇ ಕ್ಲಾಸು. ಈಗ ಅವ್ನು ಓದಬೇಕು ಅಂತೀರಾ ಅಥವಾ ಬಿಸ್ನೆಸ್ಗೆ ಹಾಕ್ಬೇಕು ಅಂತೀರಾ?
ಓದಿಸ್ತೀವಿ,
ಹ್ಞೂ, ಯಾಕೆ ಬಿಸ್ನೆಸ್ಸೇ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದಲ್ಲ?
ಬಿಸ್ನೆಸ್ ಮಾಡ್ಸೋದು ಓದ ಮುಗಿಸ್ಮೇಲೆ.
ಹಾಂ, ಅಲ್ಲ ಓದೋದು ಮುಖ್ಯನಾ ಅಂತ.
ಓದೋದು ಮುಖ್ಯ.
ಹಾಂ, ಈಗ ಇದೇ ನಂಬ್ಕೊಂಡು ಇರೋಕ್ಕಾಗಲ್ಲ.
ಹ್ಞೂ ಹಾಂ, ಇದೇ ನಿಮ್ಕೊಂಡಿರೋಕ್ಕಾಗಲ್ಲ, ಮಾಡ್ಬೋದು. ನಮಗೆ ಸರಿ ಇದು, ನಮ್ಮ ಹುಡುಗ್ರಿಗೆ ಸರಿ ಇಲ್ಲ.
ಹಾಂ, ಮಕ್ಕಳು ಬರೋದು ಬೇಡಪ್ಪ ಅಂತ.
ಹ್ಞೂ, ನಡಿ.
ಹಾಂ, ನೀವು ಓದ್ಕೊಂಡು ಬೇರೆ ಬೇರೆ ಕೆಲಸ, ಒಳ್ಳೆ ಕೆಲಸಗಳು ಹುಡ್ಕೊಳ್ರಿ. ಹಾಂ ಹಾಂ, ಅಂದರೆ ಈಗ ನೀವು ಹೇಳೋದೇನು ಅಂತಂದರೆ, ಈಗ ಮಕ್ಕಳಿಗೆ ಈಗ ಯಾಕಂದ್ರೆ ಕೆಲವೊಂದು ಮಕ್ಳಿಗೆ ಏನು ಮಾಡ್ತಾರೆ ಅಂತಂದ್ರೆ ದುಡ್ಡು ಕಾಸು ನೋಡ್ಬಿಡ್ತಾರೆ.
ಹಾಂ, ನಾವು ಹೇಳೋದೇನೆ ಮಕ್ಕಳು ಚೆನ್ನಾಗಿರ್ಲಿ ಅಂತ. ಹಾಂ ಹಾಂ, ಅದೇ ಸರ್.
ಈಗ ಓದಿ ಅಂತಂದ್ರೆ ಯಾಕೆ ಓದಬೇಕು, ಓದಿರೋರೆಲ್ಲ ಉದ್ಧಾರ ಆಗ್ತಾ ಇದ್ದಾರಾ?
ದುಡ್ಡು ಕಾಸು ನೋಡಿದ್ರೆ ಇದಕ್ಕೆ ಬಂದವ್ರು ಅದಕ್ಕೆ ಬರಲ್ಲ, ಓದಲ್ಲ.
ಅದನ್ನ ಹೇಳೋದು.
ಹಾಂ
ಈಗ ನಾವು ಯಾಕೆ ಓದಬೇಕು? ಈಗ ಓದಿದ್ದವರೆಲ್ಲ ಬೇರೆ ಬೇರೆ ಏನೇನೋ ಬಿಸ್ನೆಸ್ ಮಾಡ್ಕೊಂಡು ಹೋಯ್ತಾವ್ರಲ್ಲ, ಅವ್ರ ಕಷ್ಟ ಏನಿದೆ?
ಮಾಡ್ತಾಯಿದ್ದಾರೆ. ಈಗ ನಮಗೆ ಆಗಿನ ಕಷ್ಟ ಈಗ ನಮಗೆ ಗೊತ್ತಾಯಿತು, ನಮ್ಮ ಮಕ್ಕಳು ಓದಿಸ್ಬೇಕು ಅಂತ.
ಹ್ಮ್ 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 ಇದು ಏನು ಸುಲಭವಾದ ಕೆಲಸ ಅಲ್ಲ,
ಹ್ಞೂ, ಕಷ್ಟ ಇದೆ ಸರ್
ಅದನ್ನೇ ನಾನು ಹೇಳೋದು.
ಇದರಲ್ಲೂ ಕಷ್ಟ ಇದೆ.
ಹಾ,
ಡ್ಯಾಮೇಜ್ ತೆಗಿಬೇಕು, ಒಳ್ಳೇದು ನೋಡಬೇಕು, ಎಲ್ಲ ಮಾಡಬೇಕು.
ಹೌದು ಹೌದು.
ಒಂದೊಂದು ಸತಿ ಕಲ್ಲು ಹೊಡೆದ್ಬಿಟ್ರೆ, ಒಂದು ಕಲ್ಲು ಚುಚ್ಬಿಟ್ರು ಇದಾಗೋಯ್ತದೆ, ಲಾಸ್ ಆಯ್ತದೆ.
ಹಾ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇಲ್ಲಿ ಕಷ್ಟ ಪಡ್ಬೇಕು.
ಮನೆ ಕಲ್ಲೇಬೇಕು ಸರ್, ಕಾಯ್ಲೇಬೇಕು ಇದನ್ನ.
ಹಾ,
ಹಸ ಬರ್ತವೆ, ಇನ್ನೊಂದು ಬರ್ತವೆ, ಹಂದಿ ಬರ್ತವೆ, ಎಲ್ಲ ಕಾಯ್ಕೊಂಡು ನೈಟೆಲ್ಲ ಕಾಯ್ಕೊಂಡು ಮನಿಕೋಬೇಕು ಇಲ್ಲೇ.
24 ಗಂಟೆ ಇದ್ರ ಮೇಲೆ ಇರಬೇಕು ಜ್ಞಾನ.
ಹಾಂ, ಇದರಲ್ಲೇ ಇರ್ಬೇಕು ಸರ್.
ಹಾ,
ಇದಕ್ಕೆ ಬಂಡವಾಳ ಹಾಕಿದೀವಿ, ಇದರಲ್ಲೇ ಮಾಡಬೇಕು, ಇದರಲ್ಲೇ ಇದು ಮಾಡ್ಬೇಕು ಸರ್.
ಇದೇನು ಸುಲಭವಾದ ಕೆಲಸ ಅಲ್ಲ.
ಇಲ್ಲ, ಸುಲಭ ಅಲ್ಲ, ಇದು ಕಷ್ಟ ಇದೆ.
ಯಾಕಂದ್ರೆ ನೋಡಿದವ್ರು ಏನಂತಾರೆ, ಏ ಬಿಡು ಓದ್ಲಿಲ್ಲ ಅಂದ್ರು.
ಇವ್ರಿಗೇನು ಬಿಸ್ನೆಸ್ಸು ಅಂತಾರೆ ರೋಮ್ ಜನ ನೋಡ್ಬಿಟ್ಟು, ಅದರಲ್ಲಿರೋ ಕಷ್ಟ ಏನು ಗೊತ್ತು?
ಅದಕ್ಕೆ ನಿಮ್ಮನ್ನ ಮಾತಾಡಿಸ್ತಾ ಇರೋದು ನಾನು.
ಹ್ಞೂ ಸರ್, ಅದಕ್ಕೆ ಹೇಳ್ತಿದ್ದೀವಲ್ಲ.
ಹಾ, ನೋಡಿದವ್ರಿಗೆ ಕಾಣಿಸುತ್ತೆ ಹಂಗೆ, ನಿಮಗ್ ಗೊತ್ತಿರುತ್ತೆ ಇದ್ರ ಕಷ್ಟ ಏನು.
ಹಾಂ, ನಮಗೆ ಗೊತ್ತು ಸರ್, ಇದರಲ್ಲಿ ಡ್ಯಾಮೇಜ್ ತೆಗಿಬೇಕು, ಇದು ಒಳ್ಳೇದು ತೆಗಿಬೇಕು. ಇದರಲ್ಲಿ ಮೂರು ಥರ ತೆಗಿಬೇಕು ಐಟಮು.
ಹ್ಮ್
ಒಂದು ಕಟ್ ಮಾಡೋಕ್ಕೆ, ಒಂದು ಉಂಡೆ ಕೊಡೋಕ್ಕೆ, ಒಂದು ಡ್ಯಾಮೇಜ್ ತೆಗಿಬೇಕು ಹೋಗಿರೋದನ್ನ, ಎಲ್ಲ ಇದು ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅಷ್ಟು ಕಷ್ಟ ಇದೆ ಇದರಲ್ಲಿ.
ಹಾ ಹಾ. ಅಲ್ಲ, ಆವಾಗ ನೀವು ಓದ್ಲಿಲ್ವಲ್ಲ, ಅದಕ್ಕೆ ಏನಾದ್ರೂ ಯಾರನ್ನಾರು ಬೈಕತ್ತೀರಾ ನಿಮ್ಮನ್ನ?
ಹಾಂ, ಬೈಕೊಳ್ಳಲ್ಲ ಸರ್, ನಮಗೆ ನಾವು ಮಾಡ್ಕೊಂಡಿರೋ ತಪ್ಪಿಗೆ ಬೇರೆಯವ್ರನ್ನ ಯಾಕೆ ಬೈಯೋದು? ನಾವು ಮಾಡಿರೋದು ಸರ್.
ನಿಮ್ಮ ತಂದೆ ತಾಯಿ ಅವ್ರ ಜವಾಬ್ದಾರಿ ಅವ್ರು ಮಾಡಿದ್ರು,
ಅವ್ರು ಮಾಡಿದ್ರು ನಾವು ಮಾಡ್ಕೊಳ್ಳಿಲ್ಲ ಅಷ್ಟೇ.
ನೀವು ಹೋಗ್ಲಿಲ್ಲ. ಆದ್ರೆ ನಮ್ಮ ಮಕ್ಳು ನಮ್ಮ ಥರ ಆಗೋದ್ ಬೇಡ ಅನ್ನೋದು ನಿಮ್ದು.
ಅಷ್ಟೇ ಸರ್.
ಹ್ಮ್ ಹ್ಮ್ ಈಗಿನ ಕಾಲದ ಮಕ್ಳು ಕೆಲವರು ಈಗ ಅಡ್ಡದಾರಿ ಹಿಡಿತಾರೆ.
ಚೆನ್ನಾಗಿ ಓದಲಿ ಅಂತ. ಓ, ಹಿಡಿತಾರೆ. ಈಗ ನಾವೇ ನಮ್ಮ ಮಕ್ಕಳನ್ನ ಇದಕ್ಕೆ ತೋರಿಸ್ಬಿಟ್ರೆ ಅವರು ಸ್ಕೂಲ್ಗೆ ಹೋಗಲ್ಲ. ದಿವಸ ಕಾಸು ನೋಡಬೇಕು, ನೋಡ್ಬಿಟ್ರೆ ಇದರಲ್ಲಿ ಇದಾಗಲ್ಲ.
ಹ್ಮ್
ಅದಕ್ಕೆ ಓದಬೇಕು ಅಂತ ನಾವು ಇದು ಮಾಡ್ತೀವಿ.
ಈಗ ಸ್ಕೂಲ್ಗೆ ಹೋಗದೆ ಕೆಲವರು ಮಕ್ಕಳು ಅಲ್ಲಿ ಇಲ್ಲಿ ಹೋಗೋದು, ದುಡ್ಡು ಕಾಸು ಸಿಕ್ಕಿದ್ರೆ ಗಾಂಜಾ ಹೊಡಿಯೋದು, ಸಿಗರೇಟ್ ಸೇಯೋದು, ಎಣ್ಣೆ ಹೊಡಿಯೋದು.
ಎಲ್ಲ ಆಯ್ತಾ ನಡೀತಾ ಇದೆಯಲ್ಲ ಈಗ ಅಂತ ಇದರಲ್ಲಿ ನಡೀತಾ ಇದೆಯಲ್ಲ ಸರ್ ಅದು.
ಅಂಥ ಮಕ್ಕಳಿಗೆ ಏನು ಹೇಳ್ತೀರಾ?
ಅಂತ ಮಕ್ಕಳು ನಾವೇನು ಮಾಡೋಕ್ಕಾಯ್ತು?
ಅಲ್ಲ, ಬುದ್ಧಿ ಏನು ಹೇಳ್ತೀರಾ, ಯಾವ ಥರ?
ಬುದ್ಧಿ ಅದೇ ಒಳ್ಳೇದಾಗಲಿ, ಓದಲಿ ಮಾಡಲಿ ಅಂತ ನಾವು ಹೇಳ್ತೀವಿ.
ಹ್ಮ್
ಅವರು ಅಂತ ಇದರಲ್ಲೇ ಇದು ಮಾಡ್ತಾರಲ್ಲ.
ಅದು ಜೀವನ ಅಲ್ಲ.
ಜೀವನ ಅಲ್ಲ ಅದು, ಜೀವನ ಅಲ್ಲ, 3 ದಿವಸದ ಆಟ ಅದು.
ಹ್ಮ್ ಹಾ, ಜೀವನ ಮಾಡ್ಬೇಕು ಅಂದ್ರೆ ಭಾಳ ಕಷ್ಟ ಪಡ್ಬೇಕು ಅಲ್ವಾ?
ಭಾರಿ ಭಾರಿ ಕಷ್ಟ ಸರ್ ಅದು.
ಹಾಂ ಹಾಂ. ಈಗ ಅವ್ರಿಗೇನು ಗೊತ್ತಾಗಲ್ಲ, ದುಡ್ಡು ಸಿಕ್ಬಿಡುತ್ತೆ, ಕಷ್ಟಪಟ್ಟು ಸಂಪಾದನೆ ಮಾಡಿರೋದು.
ಹಾಂ, ಈಗ 100 ರೂಪಾಯಿ ಸಿಕ್ಕರೆ ನಮ್ಮದೇ 1000 ರೂಪಾಯಿ ಜೋಬಲ್ಲಿದ್ದಂಗೆ ಈಗಿನ ಜನ.
ಹ್ಮ್ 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 ಹ್ಮ್
ಆವಾಗ 10 ರೂಪಾಯಿ ಇದ್ದರೆ, 10 ರೂಪಾಯಿ 5 ರೂಪಾಯಿ ಇದ್ದರೆ ಎಂತ ಜೀವನ ನಡೀತಿತ್ತು.
ಹೌದು.
ಈಗ 1000 ಇದ್ದರೂ ಜೋಬಲ್ಲಿ ಲಕ್ಷ ಮಡಗಿರೋರ್ ಥರ ಆಡ್ತಾರೆ.